Hi everyone, welcome to Siri Sihi Vibes YouTube channel. ಕಳೆದ ವಿಡಿಯೋನಲ್ಲಿ ನಾನು ಹೇಳಿರೋ ಹಾಗೆ ನನ್ನ YouTube ಜರ್ನಿ ಹೇಗಿತ್ತು ಅನ್ನೋದನ್ನು ನಾನು ಶೇರ್ ಮಾಡ್ಕೊಳ್ತೀನಿ ಅಂತ ಹೇಳಿದ್ದೆ. ಹಾಗಾಗಿ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ನಾನು ಈ ಒಂದು YouTube ಚಾನಲ್ನ ಸ್ಟಾರ್ಟ್ ಮಾಡಿದ್ದು ನನ್ನ ಮಗಳಿಗೋಸ್ಕರ. ಅಂದರೆ ಒಂದು ಮೆಮೊರೀಸ್ನ ಕಲೆಕ್ಟ್ ಮಾಡೋದಕ್ಕೆ. ಮಕ್ಕಳು ಬೇಗ ಬೆಳೆದು ಬಿಡ್ತಾರೆ, ಅವರ ಒಂದು ಮೆಮೊರೀಸ್ಗಳನ್ನ ಕಲೆಕ್ಟ್ ಮಾಡಿ ಮುಂದೆ ದೊಡ್ಡವರಾದ್ಮೇಲೂ ಕೂಡ ಆ ಎಲ್ಲ ಒಂದು ಅವರ ಒಂದು ಲೈಫ್ ಜರ್ನಿನ ಅವರು ಆ ಒಂದು YouTube ಚಾನಲ್ ಮೂಲಕ ಅವರು ನೋಡ್ಬೋದು ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡು ಆ ಒಂದು YouTube ಚಾನಲ್ನ ಸ್ಟಾರ್ಟ್ ಮಾಡಿದ್ದು. ಸೊ ಮೊದಲನೇದಾಗಿ ಸ್ಟಾರ್ಟ್ ಮಾಡಿದಾಗ ಕೆಲವೊಂದು ಶಾರ್ಟ್ಸ್ಗಳನ್ನ ಅಪ್ಲೋಡ್ ಮಾಡ್ಕೊಂಡು ಬಂದೆ ಜಸ್ಟು. ಆಮೇಲೆ ಲಾಂಗ್ ವಿಡಿಯೋ ಕೂಡ ಅಪ್ಲೋಡ್ ಮಾಡಬೇಕು ಅಂತ ಗೊತ್ತಾಯಿತು. ಸೊ ಹಾಗಾಗಿ ಕೆಲವೊಂದು ಎಲ್ಲಾರ ಊರಿಗೆ ಹೋಗ್ಬಿಟ್ಟು ಬಂದಾಗ ಅಥವಾ ಯಾವ್ದಾರು ಒಂದು ಪ್ಲೇಸ್ ವಿಸಿಟ್ ಮಾಡಿದಾಗ ಅದನ್ನು ಕೂಡ ಒಂದು ವಿಡಿಯೋ ಮಾಡಿ ಹಾಕ್ತಾಯಿದ್ದೆ ಅಷ್ಟೇ, ಏನೂ ಇಲ್ಲ. ಶಾರ್ಟ್ಸ್ ಮಾಡ್ತಾ ಮಾಡಿ ಹಾಕ್ತಾಯಿದ್ದೆ, ಹಾಗೆ ವಿಡಿಯೋ ಮಾಡಿ ಹಾಕ್ತಾಯಿದ್ದೆ. ಅಷ್ಟು ಬಿಟ್ಟರೆ ನೋ, ಏನು ಟ್ರಿಕ್ಸ್ ಗೊತ್ತಿಲ್ಲ. ಅಂದರೆ Description ಹಾಕಬೇಕು ಅಂತ ಗೊತ್ತಿಲ್ಲ, ಟ್ಯಾಗ್ಸ್ ಹಾಕಬೇಕು ಅಂತ ಗೊತ್ತಿಲ್ಲ, ಆ್ಯಂಡ್ ಏನು YouTube ಗಳ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಆ್ಯಂಡ್ ಅಷ್ಟೇ ನಾರ್ಮಲಾಗಿ ಹಾಗೇ ಒಂದು YouTube ಚಾನಲ್ ಅನ್ನೋದು ರನ್ ಆಗ್ತಾಯಿತ್ತು. ಬಟ್ YouTube ಚಾನಲ್ ಅನ್ನೋದೇನು ಅಂದರೆ ನಾವು ಯಾವತ್ತೂ ಆ್ಯಕ್ಟಿವ್ ಆಗಿರಬೇಕು. ಚಾನಲ್ ಕ್ರಿಯೇಟ್ ಮಾಡಿದ್ದೀವಿ ಅಂದರೆ ನಾವು ಆ್ಯಕ್ಟಿವ್ ಆಗಿರಬೇಕು. ಸೊ ಚಾನಲ್ ಕ್ರಿಯೇಟ್ ಮಾಡಿಬಿಟ್ಟು ಒಂದು ಸ್ವಲ್ಪ ದಿವಸ ನಾಲ್ಕು ವೀಡಿಯೋ ಹಾಕ್ಬಿಟ್ಟು ನಾವು ಬಿಟ್ಬಿಟ್ವಿ ಅಂದರೆ ಅದು ನಮ್ಮ ಮಿಸ್ಟೇಕು. ಸೊ ನಾನು ಕೂಡ ಅದೇ ಮಿಸ್ಟೇಕ್ನ ಮಾಡಿದೆ. ಅಂದರೆ ನಾನು ಇವಾಗ ಆಲ್ರೆಡಿ ಚಾನಲ್ ಸ್ಟಾರ್ಟ್ ಮಾಡಿ ಟೂ ಇಯರ್ಸ್ ಆಗಿದೆ. ಈ ಅಪ್ಕಮಿಂಗ್ ಅಕ್ಟೋಬರ್ಗೆ ಟೂ ಇಯರ್ಸ್ ಆಗುತ್ತೆ ನಾನು ಚಾನಲ್ ಸ್ಟಾರ್ಟ್ ಮಾಡಿ. ಸೊ ಫಸ್ಟೆಲ್ಲ ನಾನು ಚಾನಲ್ ಸ್ಟಾರ್ಟ್ ಮಾಡಿದಾಗ ವೀಡಿಯೋಸ್ ಹಾಕ್ತಾಯಿದ್ದೆ, ಶಾರ್ಟ್ಸ್ ಹಾಕ್ತಿದ್ದೆ ಅಷ್ಟೇ. ಅದು ಪಾಡಿಗೆ ಅದಿರ್ತಿತ್ತು. ಸಬ್ಸ್ಕ್ರೈಬರ್ಸು ಗ್ರೇ ಗೇಯ್ನ್ ಆಗ್ತಾ ಇರಲಿಲ್ಲ, ಆ್ಯಂಡ್ ವೀಡಿಯೋಸ್ ಕೂಡ ಅಷ್ಟೇ ಒಂದು ಸ್ವಲ್ಪನೇ ರನ್ ಆಗ್ತಿತ್ತು, ಹಾಗೆ ಇತ್ತು. ಸೊ ನಾನು ಕೂಡ ಆ್ಯಕ್ಟಿವ್ ಆಗಿರಲಿಲ್ಲ. ತಿಂಗ್ಳಿಗೆ ಒಂದು ವಿಡಿಯೋ ಹಾಕೋದು ಅಥವಾ ತ್ರೀ ಮಂತ್ಸ್ಗೆ ಒಂದು ವಿಡಿಯೋ ಹಾಕೋದು ಆ ಥರ ಮಾಡ್ತಿದ್ದೆ. ಯಾವಾಗಾದರೂ ವೆಕೇಷನ್ ಇದ್ದಾಗ ಮಾತ್ರ ಶಾರ್ಟ್ಸ್ ಹಾಕೋದು ಆ ಥರ ಮಾಡ್ತಾಯಿದ್ದೆ. ಸೊ ಇಂಟ್ರೆಸ್ಟ್ ಕೂಡ ಇರಲಿಲ್ಲ. ಸೊ ಏನೋ YouTube ಚಾನಲ್ಲು ಅಲ್ಲೊಂದು ಸ್ವಲ್ಪ ವೀಡಿಯೋಸ್ ಇದೆ ಅಷ್ಟೇ ಅಂತ ಹೇಳಿ ಬಿಟ್ಬಿಟ್ಟಿದ್ದೆ. ಬಟ್ ಒಂದು ದಿವಸ ಸುಮ್ಮನೆ ಹೀಗೆ YouTube ನೋಡುವಾಗ ಒಬ್ಬರ ಲೈವ್ ಸಿಕ್ತು ನನಗೆ. ಅನ್ಎಕ್ಸ್ಪೆಕ್ಟೆಡ್ ಅಂತ ಹೇಳ್ಬೋದು ಆ ಒಂದು ಲೈವು. ಸೊ ನಾನು ಹೀಗೆ ಸ್ಕ್ರೋಲ್ ಮಾಡ್ಕೊಂಡು ಹೋಗುವಾಗ ಒಬ್ಬರು ಲೈವ್ ಸಿಕ್ತು ನನಗೆ. ಸೊ ಯಾರು ಕನ್ನಡ ಮಾತಾಡ್ತಾ ಇದ್ದಾರೆ, ಹಾಗೆ ಲೈವಲ್ಲಿದ್ದಾರೆ. ಸರಿ ಇರು ನಾನು ಹಾಯ್ ಅಂತ ಹಾಕಿ ನೋಡೋಣ ಅಂದ್ಬಿಟ್ಟು ಹಾಯ್ ಅಂತ ಹಾಕಿದೆ. ಸೊ ಅವರು ಮಾತಾಡ್ಸಿದ್ರು. ಸೊ ಅವರು ಬೇರೆ ಯಾರೂ ಅಲ್ಲ, ಶ್ವೇತಾ ಪುಟ್ಟ ಪ್ರಪಂಚ ಅಂತ. ಫಸ್ಟ್ ಟೈಮ್ ನಾನು ಕನ್ನಡದವರ ಲೈವ್ ಅಂತ ನೋಡಿದ್ದು ಅವ್ರದ್ದೇನೆ. ಅಲ್ಲಿವರೆಗೂ ಲೈವ್ ಅಂದರೆ ಏನು ಹೇಗೆ ಅಂತ ಕೂಡ ಗೊತ್ತಿರಲಿಲ್ಲ ನನಗೆ. ಸೊ ಆಮೇಲೆ ಅವರು ಕನೆಕ್ಟ್ ಆದರು ಲೈವಲ್ಲಿ. ಹಾಗೆ ಡೈಲಿ ಲೈವ್ ಅಟೆಂಡ್ ಮಾಡ್ತಾಯಿದ್ದೆ ಅವ್ರದ್ದು. ಸೊ ಕನೆಕ್ಟ್ ಆದರು. ಹಾಗೆ ಅವರು ಎಲ್ಲ YouTube ಬಗ್ಗೆ ಕೆಲವೊಂದು ಟಿಪ್ಸ್ಗಳನ್ನ ಹೇಳೋದಾಗಿರ್ಬೋದು, ಅಥವಾ ನಾವೇನು ಮಿಸ್ಟೇಕ್ ಮಾಡ್ತಾಯಿದ್ದೀವಿ ಒಂದು YouTube ಚಾನಲ್ ಇಟ್ಕೊಂಡು ಅಂತ ಹೇಳೋದಾಗಿರ್ಬೋದು, ಎಲ್ಲ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಆವಾಗ ಅನ್ನಿಸ್ತು ನಾವು ಎಷ್ಟು ದೊಡ್ಡ ತಪ್ಪು ಮಾಡ್ತಾಯಿದ್ದೀವಿ ಅಂತ ಹೇಳಿ.
ಏನಂದರೆ ಒಂದು YouTube ಚಾನಲ್ ಸ್ಟಾರ್ಟ್ ಮಾಡಿದಾಗ ನಾವು ಆ್ಯಕ್ಟಿವ್ ಆಗಿರಬೇಕು. ಒಂದು ಶಾರ್ಟ್ಸ್ ಆದರೂ ಹಾಕಬೇಕು ಅಥವಾ ಒಂದು ವೀಡಿಯೋನಾದರೂ ಹಾಕಬೇಕು. ಒಟ್ಟಲ್ಲಿ ನಾವು ಆ್ಯಕ್ಟಿವ್ ಆಗಿರಬೇಕಾಗತ್ತೆ. ಅದು ಒಂದು. ಆಮೇಲೆ ಯಾವುದೇ ವೀಡಿಯೋಸ್ ಹಾಕಿದ್ರು ಟ್ಯಾಗ್ಸು, ಡಿಸ್ಕ್ರಿಪ್ಷನ್ಸು, ಆಮೇಲೆ ಹ್ಯಾಶ್ ಟ್ಯಾಗ್ಸು ಅದನ್ನೆಲ್ಲ ಯೂಸ್ ಮಾಡಬೇಕಾಗತ್ತೆ. ತಮ್ನೇಲ್ ಇಂಪಾರ್ಟೆಂಟು ಆ್ಯಂಡು ಏನಂತಾರೆ ಟೈಟಲು ಇದೆಲ್ಲ ಹಾಕಬೇಕಾಗತ್ತೆ. ಅದೆಲ್ಲ ನನಗೆ ಇನ್ಫಾರ್ಮೇಷನ್ನು ಕೊಟ್ಟಿದ್ದು ನನಗೆ ಶ್ವೇತಾ ಸಿಸ್ಟರ್ ಎಲ್ಲ ಸಜೆಷನ್ಸ್ನ ಹೇಳ್ಕೊಳ್ತಾ ಬಂದರು. ಏನಂದರೆ YouTube ಲ್ಲೇ ಆಗಿರ್ಬೋದು, ಮತ್ತೊಂದು ಕಡೆನೇ ಆಗಿರ್ಬೋದು, ಒಬ್ಬರು ಸಜೆಷನ್ಸ್ ಅಂತ ಇದ್ದರೆ ನಾವು ಏನು ಬೇಕಾದರೂ ಮಾಡ್ಬೋದು ಅಂತಾರಲ್ಲ ಆ ಥರ. ಸೊ ಎಲ್ಲ ಗೊ ನಮಗೆ ಏನೂ ಗೊತ್ತಿರಲ್ಲ ಇದ್ರ ಬಗ್ಗೆ. ಸೊ ಒಬ್ಬರು ಹೇಳಿದಾಗ ತಿಳ್ಕೊಳ್ಳೋದು ಎಷ್ಟಿರುತ್ತೆ ಅಂದರೆ ಒಬ್ಬರಿಂದ ತಿಳ್ಕೊಳ್ಳೋದು ತುಂಬಾ ಇರುತ್ತೆ. ಹಾಗೆ ಇವರು YouTube ಜರ್ನಿ ಬಗ್ಗೆ ಕಂಪ್ಲೀಟಾಗಿ ಎಲ್ಲನೂ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಈ ಥರ ಈ ಥರ ಇರುತ್ತೆ YouTube ಅಂದರೆ, ಈ ಥರ ಇದನ್ನು ಹಿಂಗೆ ಅಪ್ಲೋಡ್ ಮಾಡಬೇಕು, ಈ ಥರ ಅಪ್ಲೈ ಮಾಡಬೇಕಾಗತ್ತೆ ಆ್ಯಂಡು ತಮ್ನೇಲ್ ಈ ಥರ ಹಾಕಬೇಕಾಗುತ್ತೆ, ಈ ಥರ ಎಲ್ಲ ಹೇಳೋದಕ್ಕೆ ಸ್ಟಾರ್ಟ್ ಮಾಡೋದು. ಸೊ ಒಂದೊಂದೇ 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 ಟಿಪ್ಸ್ಗಳನ್ನು ನಾನು ಫಾಲೋ ಮಾಡ್ಕೊಳ್ತಾ ಹೋದೆ. ಸೊ ನಾನು ಫಾಲೋ ಮಾಡ್ಕೊಳ್ತಾ ಹೋದಂಗೆ ಸಬ್ಸ್ಕ್ರೈಬರ್ ಗೇನ್ ಆಯಿತು. ಹಾಗೆ ನಾನು ಕೂಡ ಲೈವ್ ಮಾಡ್ಬೋದಲ್ವ ಅಂದ್ಬಿಟ್ಟು ಅವ್ರು ಮೋಟಿವೇಟ್ ಮಾಡಿದ್ದೆ, ಲೈವ್ ಮಾಡೋದಕ್ಕೆ ಮೋಟಿವೇಟ್ ಮಾಡಿದ್ದೆ ಶ್ವೇತಾ ಸಿಸ್ಟರು. ಸೊ ಅವರು ಮೋಟಿವೇಟ್ ಮಾಡಿದ್ರು ಲೈವ್ ಮಾಡ್ಬೋದಲ್ಲ ಅಂತ. ಸೊ ನಾನು ಲೈವ್ ಮಾಡೋದಕ್ಕೆ ಜಸ್ಟ್ ನನಗೆ ನಾನು ಪ್ರಿಪೇರ್ ಆಗೋದಕ್ಕೇ ಫಿಫ್ಟೀನ್ ಡೇಸ್ ಟೈಮ್ ತೊಗೊಂಡಿದ್ದೀನಿ. ಆಮೇಲೆ ನನ್ನ ಹಸ್ಬೆಂಡ್ಗೆ ಪರ್ಮಿಷನ್ ಕೇಳಿ ಆಮೇಲೆ ನಾನು ಒಂದು ಟ್ವೆಂಟಿ ಡೇಸ್ ತೊಗೊಂಡಿರ್ಬೋದೇನೋ ಒನ್ ಕೆ ಕಂಪ್ಲೀಟ್ ಆದಮೇಲೂ ಕೂಡ ನಾನು ಲೈವ್ ಸ್ಟಾರ್ಟ್ ಮಾಡೋದಕ್ಕೆ. ಸೊ ಆಮೇಲೆ ಅವರನ್ನು ಕೇಳಿದೆ, ಸೊ ಅವರು ಕೂಡ ಓಕೆ ಹೇಳಿದ್ರು. ಆಮೇಲೆ ನಾನು ಲೈವ್ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಹೀಗೆ ನನ್ನ ಒಂದು ಈ YouTube ಜರ್ನಿ ಅನ್ನೋದು ಸ್ಟಾರ್ಟ್ ಆಯಿತು. ಸೊ ಲೈವಲ್ಲಾದರೂ ಅಷ್ಟೇ, ಲೈವಲ್ಲಿ ಏನಂದರೆ ನಾವು ಲೈವ್ ಮಾಡುವಾಗ ನಾವು ಕೂಡ ಬೇರೆಯವ್ರಿಗೆ ಸಪೋರ್ಟ್ ಮಾಡಬೇಕಾಗುತ್ತೆ ಆ್ಯಂಡ್ ಅವರು ಕೂಡ ಬಂದು ನಮಗೆ ಸಪೋರ್ಟ್ ಮಾಡ್ತಾರೆ. Because ಒಬ್ರಿಗೊಬ್ರು ಸಪೋರ್ಟ್ ಮಾಡದೆ ಇಲ್ಲಿ ಏನೂ ನಡೆಯಲ್ಲ ಅನ್ನೋ ಥರ ಇರುತ್ತೆ. ಸೊ ಹಾಗೆ ಲೈವ್ನ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಲೈವಲ್ಲಿ ನಿಜಕ್ಕೂ ತುಂಬ ರೆಸ್ಪಾನ್ಸ್ ಮಾಡಿ ಬಂತು. ಅಂದರೆ ತುಂಬ ಜನ ನನಗೆ ಸಪೋರ್ಟ್ ಮಾಡಿದ್ರು ಲೈವಲ್ಲಿ. ಅದು ಒಂದು ತುಂಬ ಖುಷಿ. ಹಾಗಾಗಿ ನಂದು ಬೇಗನೆ ಕಂಪ್ಲೀಟ್ ಆಯಿತು. ಆ್ಯಂಡು ನಾನು ಕೂಡ ತುಂಬ ಜನ ಲೈವ್ಗಳಿಗೆ ಹೋಗಿ ನಾನು ಕೂಡ ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದೆ. ಹಾಗೆ ಅವರ ಸಪೋರ್ಟ್ ಕೂಡ ನನಗೆ ಇತ್ತು. ಸೊ ಹೀಗೆ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ತಾ ಈ ಒಂದು ನನ್ನ ವಾಚ್ ಅವರ್ ಕಡೆ ಗಮನ ಕೊಟ್ಟೆ. ಆ್ಯಂಡು ಕೆಲವೊಂದು ಸತಿ ತುಂಬ ಡಿಮೋಟಿವೇಟ್ ಆಗ್ಬಿಡ್ತಿದ್ದೆ, ನನಗೆ ಇದೆಲ್ಲ ಬೇಡ, YouTube ಎಲ್ಲ ಬೇಡ, ತುಂಬ ಕಷ್ಟ ಅನ್ನಿಸ್ತಿದೆ, ಸೊ ತುಂಬ ಕಷ್ಟ ಅಪ್ಪ ಆಗಲ್ಲ ಅನ್ನೋ ಥರ ಡಿಮೋಟಿವೇಟ್ ಆದೆ. ಆವಾಗೂ ಕೂಡ ನನಗೆ ಮೋಟಿವೇಟ್ ಆಗಿ ನನಗೆ ತುಂಬ ಪಾಸಿಟಿವ್ ವೈಬ್ಸ್ನ ತಂದಿದ್ದು ಶ್ವೇತಾ ಸಿಸ್ಟರು. ಅವರು ಅವರು ನನಗೆ ತುಂಬ ಪಾಸಿಟಿವ್ ವೈಬ್ಸ್ನ ತುಂಬಿ, ಇಲ್ಲ ಖಂಡಿತ ಆಗೇ ಆಗುತ್ತೆ ಮಾಡಿ ಅಂತ ಎಲ್ಲ ಹೇಳಿ ಸ್ಟಾರ್ಟಪ್ ಮಾಡಿದ್ರು. ಮತ್ತು ನಾನು ಈ ಒಂದು YouTube ಜರ್ನಿನಲ್ಲಿ ಆ್ಯಕ್ಟಿವ್ ಆಗೋದಕ್ಕಿಂತ ಮುಂಚೆ ಡಬ್ಲ್ಯೂ ಎಚ್ ಒಂದು ಹಂಡ್ರೆಡ್ಗಿಂತ ಕಮ್ಮಿನೇ ಇತ್ತು ಹೇಳಬೇಕಂದ್ರೆ. ಸೊ ನಾನು ಅಂದ್ಕೊಂಡೆ, ಸೊ ಇದೆಲ್ಲ ಪಾಸಿಬಲ್ಲಾ, ತೌಸಂಡ್ ಸಬ್ಸ್ಕ್ರೈಬರ್ಸ್ ಇರೋ ಹೇಗೋ ಆಗೋಯಿತು, ಅದು ಒಂದು first step. So thousand subscriber ಆದಮೇಲೆ ಒಂದು ಸ್ವಲ್ಪ ಕಾನ್ಫಿಡೆನ್ಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ YouTube ಚಾನಲ್ ಇರೋರಿಗೆ. ಹಾಗೆ next four four thousand watch hour complete ಆಗಬೇಕು.
ಸೊ ಹಂಡ್ರೆಡಲ್ಲಿ ಫೋರ್ ತೌಸಂಡ್ ವಾಚ್ ಅವರಲ್ಲಿ, ಸೊ ಇದು ಇಂಪಾಸಿಬಲ್ ಬಿಡು ಅನ್ನೋ ಥರನೇ ಅಂದ್ಕೊಳ್ತಾ ಇದ್ದೆ. ಆ್ಯಂಡು ನಾನು ಲೈವೆಲ್ಲ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಮನೇಲಿ ಕೂಡ ಹೇಳಿದಾಗ ಇನ್ನೂ ಎಷ್ಟಾಗಬೇಕು ಅಂತ ಕೇಳ್ತಾಯಿದ್ರು ಅಪ್ಪ ಅಮ್ಮ ಎಲ್ಲ. ಫೋರ್ ತೌಸಂಡ್ ವಾಚ್ ಅವರಾ ಇಂಪಾಸಿಬಲ್ ಅನ್ನೋ ಥರನೇ ಅವ್ರಿಗೂ ಮೈಂಡ್ಸೆಟ್ ಹಾಗೆ ಇತ್ತು ಆ್ಯಂಡ್ ನನಗೂ ಹಾಗೆ ಇತ್ತು. ಫೋರ್ ತೌಸಂಡ್ ವಾಚ್ ಅವರ ಸಾಧ್ಯನೇ ಇಲ್ಲ ಅನ್ನೋ ಥರನೇ ಇತ್ತು. ಸೊ ಒಂದೊಂದು ಸಾರಿ ಡಿಮೋಟಿವೇಟ್ ಆಗ್ತಿದೆ, ಯಾಕೆ ಬೇಕಿದೆಲ್ಲ, ಇನ್ನೂ ಇಲ್ಲಿದ್ದೀವಿ, so four thousand watch hour complete ಆಗುತ್ತಾ, ಸಪೋರ್ಟ್ ಸಿಗುತ್ತಾ ನಮಗೆ ಅಂತ ಎಲ್ಲ ಅನಿಸ್ತಾ ಇತ್ತು. ಬಟ್ ಖಂಡಿತ ಆ ಥರ ಆಗಲಿಲ್ಲ. ಅದೇ ಹೇಳೋದು, ಇಂಪಾಸಿಬಲ್ ಅನ್ನೋದು ಕೂಡ ಪಾಸಿಬಲ್ ಆಗುತ್ತೆ ಅನ್ನೋದು ನನಗೆ ಒಂದು ಕಾನ್ಫಿಡೆನ್ಸ್ ಬಂತು. ಆ್ಯಂಡು ಈ ಥರ ಒಂದು ಚಾಲೆಂಜ್ ತೊಗೊಂಡಿದ್ದಕ್ಕೆ ಲೈಫಲ್ಲಿ ನಾವೇನು ಅಂದ್ಕೊಂಡ್ರು ಕೂಡ ಅಂದ್ಕೊಂಡಿದ್ದನ್ನು ಸಾಧನೆ ಮಾಡ್ಬೋದು, ಅಥವಾ ನಾವೇನು ಅಂದ್ಕೊಳ್ತೀವಿ ಅದನ್ನು ಫುಲ್ಫಿಲ್ ಮಾಡ್ಬೋದು ಅನ್ನೋದು ನನಗೆ ಒಂದು ಕಾನ್ಫಿಡೆನ್ಸ್ ಬಂತು. ಸರಿ, ಹಾಗೆ ಸ್ಟಾರ್ಟಪ್ ಮಾಡಿಕೊಂಡೆ. ಸೊ ಆ ಒಂದು YouTube ಜರ್ನಿನಲ್ಲಿ ನನಗೆ ಈ ಶ್ವೇತಾ ಸಿಸ್ಟರ್ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ತುಂಬ ಸರಿ ನಾನು ಡಿಮೋಟಿವೇಟ್ ಆದಾಗ ಅವ್ರು ನನಗೆ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಸೊ ಹಾಗೆಯೇ ಕಂಟಿನ್ಯೂ ಆಗ್ತಾ ಹೋಯಿತು. ಒಂದು ವಾಚ್ ಅವರ್ ಕೂಡ ಆದಷ್ಟು ಬೇಗನೆ ಕಂಪ್ಲೀಟ್ ಆಯಿತು. ವಿತಿನ್ ಫೋರ್ ಮಂತ್ಸಲ್ಲೇ ನನ್ನ ಒಂದು ಈ ವಾಚ್ ಅವರ್ನ ಕೂಡ ಕಂಪ್ಲೀಟ್ ಮಾಡಿಕೊಂಡೆ. ಫೈನಲಿ ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದೆ, ಅದು ಕೂಡ ಬೇಗನೆ ಆಗೋಯಿತು. ವಿತಿನ್ ನಾನು ಅಪ್ಲೈ ಮಾಡಿದ್ದು ಸಾಟರ್ಡೆ, ಹಾಗಾಗಿ ಸಂಡೇ ಒನ್ ಡೇ ಗ್ಯಾಪ್ ತೊಗೊಂಡು ಮಂಡೇ ನಂದು ಮಾನಿಟೈಸೇಷನ್ ಆನ್ ಆಯಿತು. ಬಟ್ ಅದೆಲ್ಲ ಸೆಟ್ಟಿಂಗ್ ಮಾಡೋದಿರುತ್ತಲ್ಲ, ಸೊ ನನಗೆ ಜಾಯಿನ್ ಬಟನ್ ಬಂದಿದ್ದು ಟ್ಯೂಸ್ಡೇ. ಒಂದು ಟೂ ಡೇಸಲ್ಲೇ ನನಗೆ ಮಾನಿಟೈಸೇಷನ್ ಪ್ರೋಸೆಸ್ ಕೂಡ ಕಂಪ್ಲೀಟ್ ಆಗೋಯಿತು. ಸೊ ಫೈನಲಿ ನಾನು ಹೇಳೋದು ಒಂದೇ, ಯಾರು ಇಂಪಾಸಿಬಲ್ ಆಗಲ್ಲ, ಇದಾಗಲ್ಲ ಅನ್ನೋ ಥರ ಇರಲೇ ಬ ಇರಲೇಬಾರ್ದು. ಸೊ ಪ್ರಯತ್ನ ಪಡಬೇಕು, ಪ್ರಯತ್ನ ಪಟ್ಟರೆ ಖಂಡಿತ ಆಗೇ ಆಗುತ್ತೆ. So hard work is very important and ಪ್ರಯತ್ನ ಪಡಬೇಕು. ಸೊ ಖಂಡಿತ ನೀವು ಲೈಫಲ್ಲಿ ಏನಾದರೂ ಅಂದ್ಕೊಂಡಿರಿ, ಅದು ಅಂದರೆ YouTube ಚಾನಲ್ ಬಗ್ಗೆನೇ ಹೇಳ್ತಾ ಇಲ್ಲ, ಲೈಫಲ್ಲಿ ಏನೇ ಅಂದ್ಕೊಂಡಿರಿ, hard work is very important. And ಲೈಫಲ್ಲಿ ನಾವು ಏನೇ ಅಂದ್ಕೊಂಡ್ರು ಕೂಡ ನಾನು ಮಾಡೇ ಮಾಡ್ತೀನಿ ಅನ್ನೋ ಒಂದು ಹೋಪ್ ಇರಬೇಕು. ನಮ್ಮ ಪ್ರಯತ್ನ ನಾವು ಮಾಡಬೇಕು, ಅದ್ರ ಮೇಲೆ ದೇವರಿಗೆ ಬಿಟ್ಟಿದ್ದು ಅಲ್ವಾ, ಆ ಥರ. ಸೊ ನಮ್ಮ ಪ್ರಯತ್ನ ನಾವು ಮಾಡಬೇಕು, ಖಂಡಿತವಾಗ್ಲೂ ಸಕ್ಸಸ್ಸನ್ನು ಸಿಕ್ಕೇ ಸಿಗುತ್ತೆ. ಇದು ಒಂದು ಫಸ್ಟ್ ಸ್ಟೆಪ್ ಅಷ್ಟೇ. ಬಟ್ ಫಸ್ಟ್ ಸ್ಟೆಪ್ ಆದರೂ ಕೂಡ ಲೈಫಲ್ಲಿ ಒಂದು ಕಾನ್ಫಿಡೆನ್ಸ್ ಲೆವೆಲ್ನ ಹೆಚ್ಚುತ್ತೆ. ಅಂದರೆ ನಾವು ಅನ್ ಇಂಪಾಸಿಬಲ್ ಅಂದ್ಕೊಂಡಿರ್ತೀವಿ, ಅದು ಆದಾಗ ಆ ಒಂದು ಕಾನ್ಫಿಡೆನ್ಸ್ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ಯಾರು ಕೂಡ ಯಾವುದು ಇಂಪಾಸಿಬಲ್ ಅಲ್ಲ, ಸೊ ಎಲ್ಲನೂ ಪಾಸಿಬಲ್ ಆಗುತ್ತೆ. ಆದಷ್ಟು ಪಾಸಿಟಿವ್ ಆಗಿರಬೇಕು ಆ್ಯಂಡ್ ಹಾರ್ಡ್ ವರ್ಕ್ ಮಾಡಬೇಕು ಆ್ಯಂಡ್ ಯಾವಾಗಲೂ ಪಾಸಿಟಿವ್ ವೈಬ್ಸಿಂದ ಇರಬೇಕು. ಸೊ ಖಂಡಿತ ಹಾಗೇ ಆಗುತ್ತೆ. All the best. ಯಾರೆಲ್ಲ YouTube ಚಾನಲ್ನ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಖಂಡಿತವಾಗ್ಲೂ ಒಂದು ಒಳ್ಳೆ ಗುಡ್ ಹೋಪ್ನ ಇಟ್ಕೊಂಡು ಸ್ಟಾರ್ಟಪ್ ಮಾಡಿ. ಹಾಗೆ ತುಂಬ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ YouTube ಚಾನಲ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ, ತುಂಬ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ. ಅದ್ರ ಬಗ್ಗೆ ಕೂಡ ಸ್ವಲ್ಪ ಫೋಕಸ್ ಮಾಡಿ, ಅದ್ರ ಬಗ್ಗೆ ತಿಳ್ಕೊಂಡು ಆ ನಂತರ ನೀವು ಈ ಒಂದು YouTube ಚಾನಲ್ನ ಸ್ಟಾರ್ಟಪ್ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಸಕ್ಸಸ್ಸನ್ನು ಸಿಕ್ಕೇ ಸಿಗುತ್ತೆ.